ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತು ಮತ್ತೊಂದು ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಅದೇನಪ್ಪಾ ಅಂದ್ರೆ, ಏನು ನಮ್ಮ ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಪುರಸ್ಕಾರಗಳನ್ನ ಯೋಗ್ಯರಿಗೆ ಕೊಡ್ತಾ ಇದಾರ ಅಂತಕ್ಕಂಥ ಅನುಮಾನ ಕೂಡ ಈಗ ಇತ್ತೀಚೆಗೆ ನಮಗೆ ಕಾಡ್ತಾ ಇರ್ತಕ್ಕಂಥದ್ದು. ಹೌದು, ಈ ಅನುಮಾನಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಏನು, ಹಾಗಾದ್ರೆ ಇಲ್ಲಿ ಏನೆಲ್ಲಾ ಬೆಳವಣಿಗೆಗಳು ಆಗಿರ್ತಕ್ಕಂಥದ್ದು, ಇದಕ್ಕೆ ಸಂಬಂಧಪಟ್ಟಂಗ ನಾವು ಅಧಿಕಾರಿಗಳ ಗಮನಕ್ಕೆ ತಂದಿರತಕ್ಕಂಥದ್ದು ಯಾವ ವಿಷಯ ಮತ್ತು ಆ ವಿಷಯಗಳನ್ನ ಗಂಭೀರವಾಗಿ ಅಧಿಕಾರಿಗಳು ಪರಿಗಣಿಸಿದಾರ ಅಂತಕ್ಕಂಥದ್ದು ಒಂದು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಕೊಡ್ಲಿಕ್ಕೆ ಬಂದಿರತಕ್ಕಂಥದ್ದು. ಏನಪ್ಪಾ ಅಂದ್ರೆ ವಿಶೇಷ, ನಮ್ಮ ಏನು ಸರ್ಕಾರಿ ಸೇವೆಯಲ್ಲಿ ಇರ್ತಕ್ಕಂಥವ್ರಿಗೆ, ಅದರಲ್ಲೂ ಕೂಡ ಸರ್ವ ರೀತಿಯಲ್ಲೂ ಉತ್ತಮವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನ ನಮ್ಮ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಇದನ್ನ ಯೋಗ್ಯರಿಗೆ ಕೊಟ್ಟು ಅವರು ಮತ್ತೊಬ್ಬರಿಗೆ ಸ್ಫೂರ್ತಿಯಾಗ್ಲಿ, ಅವರಂತೆ ಇನ್ನು ಉಳಿದಿರ್ತಕ್ಕಂಥ ನೌಕರರು ಕೂಡ ಶ್ರದ್ಧೆ, ಭಕ್ತಿ, ನಿಷ್ಠೆ, ಪ್ರಾಮಾಣಿಕತೆ, ಪಾರದರ್ಶಕತೆಯಿಂದ ಸೇವೆಯನ್ನ ಸಲ್ಲಿಸ್ಲಿ, ಇವರ ಸರ್ಕಾರಿ ಸೇವೆಯ ಮೂಲಕ ನಮ್ಮ ದೇಶ ಅಭಿವೃದ್ಧಿ, ರಾಜ್ಯ ಅಭಿವೃದ್ಧಿ ಆಗ್ಲಿ ಅಂತಕ್ಕಂಥ ಒಂದು ಸದುದ್ದೇಶವನ್ನು ಹೊಂದಿ ಇವರಿಗೆ ಮತ್ತಷ್ಟು ಪ್ರೋತ್ಸಾಹವನ್ನ ಈ ಪ್ರಶಸ್ತಿ ಕೊಡುವ ಮೂಲಕ ಕೊಡ್ತಾ ಇದ್ದಾರೆ. ಆದ್ರೆ ನಿಜವಾಗ್ಲೂ ಯೋಗ್ಯರಿಗೆ ಈ ಪ್ರಶಸ್ತಿ ಸಿಗ್ತಾ ಇದೆನಾ? ಅದಕ್ಕೆ ಸಂಬಂಧಪಟ್ಟಂತೆ ನಾನು ಕೆಲವೊಂದಿಷ್ಟು ದಿನಗಳಿಂದ ಒಬ್ರು ನಿಲಯ ಪಾಲಕರ ಬಗ್ಗೆ, ನಮ್ಮ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿರ್ತಕ್ಕಂಥ ನಿಲಯ ಪಾಲಕರ ಬಗ್ಗೆ ಒಂದಿಷ್ಟು ಅಲಿಗೇಷನ್ ಸುದ್ದಿಗಳನ್ನ ಕೇಳ್ತಾ ಇದ್ದೆ. ಸೊ ಆ ಸುದ್ದಿಗಳನ್ನ ಮಾಡೋದಕ್ಕೆ ನನಗೆ ಸಮಯ ಸಿಕ್ಕಿರ್ಲಿಲ್ಲ. ಆದ್ರೆ ಇವತ್ತು ಅದೇ ವಾರ್ಡನವರಿಗೆ ಈ ಸರ್ವೋತ್ತಮ ಸೇವಾ ಪ್ರಶಸ್ತಿ ಸಿಗ್ತಾ ಇದೆ ಅಂದ ತಕ್ಷಣನೇ ನನಗೆ ಯಾಕೋ ಇದು ಯೋಗ್ಯರಿಗೆ ಸಿಗ್ತಾ ಇದೆನಾ ಅಂತಕ್ಕಂಥ ಒಂದು ನಂಬಿಕೆ ಬರಲಿಲ್ಲ, ಅನುಮಾನ ಬಂತು, ಇದು ನಿಜವಾಗ್ಲೂ ಯೋಗ್ಯರಿಗೆ ಸಿಗಬೇಕಾಗಿರ್ತಕ್ಕಂಥ ಪ್ರಶಸ್ತಿ ಯಾಕೆ ಇಂಥವ್ರಿಗೆಲ್ಲ ಕೊಡ್ತಾ ಇದಾರೆ ಅಂತಕ್ಕಂಥದ್ದು. ಹಾಗಾದ್ರೆ ಯಾರು ಆ ವಾರ್ಡನವರು, ಹಾಗಾದ್ರೆ ಅವರು ಮಾಡಿರ್ತಕ್ಕಂತಹ ಸಾಧನೆಗಳಾದ್ರೆ ಏನು, ಅವರ ಯಾವ ಸಾಧನೆಯನ್ನ ಪರಿಗಣನೆಗೆ ತಗೊಂಡ್ಬಿಟ್ಟು ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರ ಅಂತಕ್ಕಂಥದ್ದು. ಸೊ ಈ ಪ್ರಶಸ್ತಿ ಪಡೀಲಿಕ್ಕೆ ಅದರದೇ ಆಗಿರ್ತಕ್ಕಂಥ ಮಾನದಂಡಗಳಿರ್ತವೆ. ಯಾವ ಮಾನದಂಡಗಳ ಆಧಾರದ ಮೇಲೆ ಆ ನಿಲಯ ಪಾಲಕರಿಗೆ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ನಿಲಯ ಪಾಲಕರು ಯಾರು ಅಂತ ಹೇಳ್ಬಿಟ್ಟು ನೋಡೋಣ. ಏನು ಕುಳಗೇರಿ ಕ್ರಾಸ್ ನಲ್ಲಿ ಇರ್ತಕ್ಕಂಥ ಡಾಕ್ಟರ್ BR Ambedkar matric ಪೂರ್ವ ಬಾಲಕರ ವಸತಿ ನಿಲಯ ಏನಿದೆಯಲ್ಲ, ಅದರ ನಿಲಯ ಪಾಲಕರಾಗಿರ್ತಕ್ಕಂಥ ಆನಂದ್ ಉಗಲವಾಟ್ ಅಂತಕ್ಕಂತಹ ನಿಲಯ ಪಾಲಕರಿಗೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ನಿರ್ಧಾರವನ್ನ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು ಮತ್ತು ಸಮಿತಿ ಮಾಡಿರ್ತಕ್ಕಂಥದ್ದು. ಸೊ ಅವರು ಯಾವ ಮಾನದಂಡಗಳ ಆಧಾರದಲ್ಲಿ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಡಿಸಿ ಅವರಿಗೆ, ಸಿಇಓ ಅವರಿಗೆ ಮತ್ತು ಅದ್ರ ಜೊತೆಗೆ ಉಪನಿರ್ದೇಶಕರಿಗೆ ಅರ್ಜಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಎಡಿ ಅವ್ರ ಗಮನಕ್ಕೂ ಕೂಡ, ಬಾದಾಮಿ ತಾಲೂಕಿನ ಎಡಿ ಅವ್ರ ಗಮನಕ್ಕೂ ಕೂಡ ನಾ ಈ ವಿಷಯವನ್ನ ತಂದಿರತಕ್ಕಂಥದ್ದು. ಹಾಗೂ ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬಾಗಲಕೋಟೆಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರ ಜೊತೆಯೂ ಕೂಡ ನಾನು ಮಾತಾಡಿರ್ತಕ್ಕಂಥದ್ದು. ಹಾಗಾದ್ರೆ ಅವ್ರು ಹೇಳಿರ್ತಕ್ಕಂಥದ್ದೇನು, ಹಾಗಾದ್ರೆ ಈ ಪ್ರಶಸ್ತಿಯನ್ನ ಕೊಡ್ಬೇಕಾದ್ರೆ ಯಾವ ಮಾನದಂಡಗಳ ಆಧಾರದಲ್ಲಿ ಕೊಟ್ರು ಅಂತೇಳಿ ಕೇಳಿದಾಗ ಅವುಗಳ ಕುರಿತು ಯಾವುದೇ ರೀತಿಯಲ್ಲಿ ಕೂಡ ನಮಗೆ ಸ್ಪಷ್ಟ ಮಾಹಿತಿ ಯಾರು ಕೊಡಲಿಲ್ಲ.
ಹಾಗಾದ್ರೆ ಇವ್ರ ಮೇಲೆ ಇರ್ತಕ್ಕಂಥ ಕೆಲವೊಂದಿಷ್ಟು ಆರೋಪಗಳನ್ನ ನಾನು ನಿಮ್ ಮುಂದೆ ತಿಳಿಸ್ತಾ ಹೋಗ್ತೀನಿ. 2024-25ನೇ ಸಾಲಿನ ಏನು SSLC ವಿದ್ಯಾರ್ಥಿಗಳೇನಿರ್ತಾರಲ್ಲ, ಇದೇ ಆನಂದ್ ಉಗಲವಾಟ್ ಅವರ ಹಾಸ್ಟೆಲ್ ನಲ್ಲಿ ಸುಮಾರು 22 ವಿದ್ಯಾರ್ಥಿಗಳಿದ್ರು. ಆ 22 ವಿದ್ಯಾರ್ಥಿಗಳಲ್ಲಿ ಕೇವಲ ಇಬ್ಬರೇ ಇಬ್ಬರು ವಿದ್ಯಾರ್ಥಿಗಳು ಪಾಸ್ ಆಗಿರ್ತಕ್ಕಂಥದ್ದು. ಇನ್ನು ಉಳಿದಿರ್ತಕ್ಕಂಥ 20 ವಿದ್ಯಾರ್ಥಿಗಳೇನಾಗ್ತಾರಪ್ಪ ಅಂದ್ರ ಫೇಲ್ ಆಗ್ತಾರು. ಇದು ಇವರ ಹಾಸ್ಟೆಲ್ ನಲ್ಲಿ ಇರ್ತಕ್ಕಂಥ ಒಂದು ಉತ್ತಮ ಸಾಧನೆ. ಈ ಸಾಧನೆಯನ್ನ ಪರಿಗಣಿಸಿ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನ ಕೊಡ್ತಾ ಇದಾರ ಅಂತಕ್ಕಂಥದ್ದು ಒಂದು ನನ್ನ ಪ್ರಶ್ನೆ. ಆ ನಂತರ ಏನಪ್ಪಾ ಅಂದ್ರ ಇವರಿಗೆ ಇದೇ ಉದ್ದೇಶಕ್ಕೆ ಸಂಬಂಧಪಟ್ಟ ಏನಾಗಿತ್ತಪ್ಪ ಅಂದ್ರ ಸಿಇಓ ಸಾಹೇಬ್ರು ಏನು ಬಾಗಲಕೋಟೆಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಏನ್ ಮಾಡಿದ್ರು, ಚಿತ್ತರಿಗೆಯಲ್ಲಿ ಇರ್ತಕ್ಕಂತ ವಾರ್ಡನ್ ಅವರಿಗೆ ಮತ್ತು ಈ ಕುಳಗೇರಿ ಕ್ರಾಸ್ ಅವರ ವಾರ್ಡನ್ ಅವರಿಗೆ ಏನಪ್ಪಾ ಅಂದ್ರ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರು ತಿಳಿಸಿದ್ರ, ಇಲ್ಲ ಇವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಯಾಕಪ್ಪ ಅಂದ್ರೆ ಇವರ ಹಾಸ್ಟೆಲ್ ನ ರಿಸಲ್ಟ್ ತುಂಬಾನೇ ಕಡಿಮೆ ಆಗಿರ್ತಕ್ಕಂಥದ್ದು. ಆನಂದ್ ಉಗಲವಾಟ್ ಅವರ ಹಾಸ್ಟೆಲ್ ರಿಸಲ್ಟ್ ಅನ್ನ ನೋಡಿದಾಗ ಕೇವಲ 9% ರಿಸಲ್ಟ್ ಆಗಿತ್ತು. ಹಾಗಾದ್ರೆ ಇದು 2023ರ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನು ಇಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಇವರು ವಾರ್ಡನ್ ಆಗಿಬಿಟ್ಟು ನೇಮಕ ಆಗಿರ್ತಕ್ಕಂಥದ್ದು ಯಾವಾಗ? ಇವರು 2023 ಜೂನ್ ಅಲ್ಲಿ ವಾರ್ಡನ್ ಆಗಿಬಿಟ್ಟು ಬರ್ತಾರ. ಜೂನ್ ಅಲ್ಲಿ ವಾರ್ಡನ್ ಆಗಿ ಬಂದ ತಕ್ಷಣ ಸರ್ವೋತ್ತಮ ಸೇವಾ ಪ್ರಶಸ್ತಿಗೆ ಇವರು ಅರ್ಹರಾಗ್ತಾರ. ಹಾಗಾದ್ರೆ ಬಂದ ತಕ್ಷಣ ಇವ್ರಿಗೆ ಪ್ರಶಸ್ತಿ ಕೊಟ್ಟು ಬಿಟ್ರ? ಹಾಗಾದ್ರೆ ಯಾವ ಮಾನದಂಡದ ಆಧಾರದಲ್ಲಿ ಕೊಟ್ರು? ಇವರು ಮೂಲತಃ ನಾವು ನೋಡಿದಾಗ ಇವರು ಆಶ್ರಮ ಶಾಲಾ ಶಿಕ್ಷಕರಾಗಿರ್ತಕ್ಕಂಥವ್ರು. ಅಲ್ಲಿಂದ ಪ್ರಮೋಷನ್ ಆಗಿಬಿಟ್ಟು ವಾರ್ಡನ್ ಆಗಿಬಿಟ್ಟು ಬಂದಿರತಕ್ಕಂಥದ್ದು. ವಾರ್ಡನ್ ಆಗಿ ಬಂದು ಜೂನ್ 2023ರಲ್ಲಿ ಚಾರ್ಜ್ ತಗೊಳ್ತಾರ. ಆದ್ರೂ 2023ರ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನು ಇವ್ರಿಗೆ ಕೊಡ್ತಾರ. ಹಾಗಾಗಿ ಯಾವ ಮಾನದಂಡದ ಆಧಾರದಲ್ಲಿ ಕೊಟ್ರು? ಹಾಗಾದ್ರೆ ಇವ್ರ ಮೇಲೆ ಇರ್ತಕ್ಕಂಥ ಮತ್ತಷ್ಟು ಆರೋಪಗಳು, ನಾನು ಸ್ವತಃ ಕೆಲವೊಂದಿಷ್ಟು ಇಲಾಖೆ ಸಿಬ್ಬಂದಿಗಳ ಜೊತೆ ಮಾತಾಡಿದಾಗ ಮತ್ತಷ್ಟು ಆರೋಪಗಳು ನಮಗೆ ಸಿಕ್ಕಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಇವರು ಏನ್ ಆನಂದ್ ಉಗಲವಾಟ್ ಅಂತಕ್ಕಂತಹ ವಾರ್ಡನ್ ಅವರಿದಾರಲ್ಲ, ಇವರು ಹಾಸ್ಟೆಲ್ಗಿಂತ ಹೆಚ್ಚಾಗಿ ಆಫೀಸ್ ನಲ್ಲೇ ಇರ್ತಕ್ಕಂಥದ್ದನ್ನ ತಿಳಿಸ್ತಾ ಇದಾರ. ಹಾಗಾದ್ರೆ ಒಬ್ಬ ವಾರ್ಡನ್ಗೆ ಏನು ಪ್ರತಿದಿನ ಆಫೀಸ್ ನಲ್ಲಿ ಕೆಲಸ ಇರುತ್ತೆ, ಕೂಡಲೇ ಸಂಬಂಧಪಟ್ಟಂಗ ಮೇಲಾಧಿಕಾರಿಗಳು ಆಫೀಸ್ ನಲ್ಲಿ ಇರ್ತಕ್ಕಂಥ CC ಕ್ಯಾಮೆರಾಗಳನ್ನ ತನಿಖೆ ಮಾಡಿ ನೋಡ್ಬೇಕು, ಅಲ್ಲಿ ಏನ್ ವರದಿ ಬರುತ್ತೆ ಅಂತಕ್ಕಂಥದ್ದು ತಿಳ್ಕೊಳ್ಬೇಕು. ಇಷ್ಟೇ ಅಲ್ಲ, ಅವ್ರ ಮೇಲೆ ಇರ್ತಕ್ಕಂಥ ಇನ್ನೂ ಕೆಲವೊಂದಿಷ್ಟು ಆರೋಪಗಳಿದಾವು. ನಾವು ನೋಡ್ತಾ ಹೋಗ್ಬೇಕಪ್ಪ ಅಂದ್ರೆ ಇಲ್ಲಿ 2024-25ರ ಇಲ್ಲಿ ಏನು ಬೇಸಿಗೆ ರಜೆಯಲ್ಲಿ ಕಾಯಂ ನೌಕರರು ಇದ್ರೂ ಕೂಡ ಏನ್ ಮಾಡ್ತಾರಪ್ಪ ಅಂದ್ರ ದಿನಗೂಲಿ ನೌಕರರ ವೇತನವನ್ನ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ಇಲ್ಲಿ ಕಾಣಬಹುದು. ಇದು ಕೂಡ ಒಂದು ಗಂಭೀರ ಆರೋಪ ಇವ್ರ ಮೇಲೆ ಇರ್ತಕ್ಕಂಥದ್ದು.
ಯಾವ ಮಾನದಂಡಗಳ ಆಧಾರದ ಮೇಲೆ ಇವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರ? ಇವರ ಮೇಲೆ ಕೆಲವೊಂದಿಷ್ಟು ಭ್ರಷ್ಟಾಚಾರದ ಆರೋಪಗಳಿದಾವು. ಮೇಲಾಗಿ ಇವರ ಹಾಸ್ಟೆಲ್ನಲ್ಲಿ ಜಾಸ್ತಿ ಇರಲ್ಲ. ಇನ್ನೂ ಎಲ್ಲದಕ್ಕಿಂತ ಹೆಚ್ಚಾಗಿ ಇವರ ಹಾಸ್ಟೆಲ್ನ SSLC ಇದೇ 2024-25ರ SSLC ವಿದ್ಯಾರ್ಥಿಗಳ ರಿಸಲ್ಟ್ ನೋಡಿದಾಗ 22ರಲ್ಲಿ ಕೇವಲ ಇಬ್ಬರೇ ಪಾಸ್ ಆಗಿರ್ತಕ್ಕಂಥದ್ದು. ಸಾಕಷ್ಟು ಜನ ಈಗ 2002ರಿಂದ ನೋಡೋಣ ನಾವು, ಸುಮಾರು 20ಕ್ಕೂ ಹೆಚ್ಚು ವರ್ಷಗಳ ಕಾಲ ಇಲ್ಲಿ ಬಾಗಲಕೋಟೆಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಎಷ್ಟೋ ಜನ ವಾರ್ಡನ್ಗಳಿದಾರಲ್ಲ. ಸಾಕಷ್ಟು ಕೈತೋಟಗಳನ್ನ ನಿರ್ಮಾಣ ಮಾಡಿದಾರ, ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಏನ್ ಮಾಡಿದಾರಪ್ಪ ಅಂದ್ರೆ ಇಲ್ಲಿ ಸುಮಾರು ವಾರ್ಡನ್ಗಳು ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ಅವರನ್ನ ಯಾಕ ಗಣನೆಗೆ ತಗೊಳ್ಳಿಲ್ಲ? ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಸಾಕಷ್ಟು ವಾರ್ಡನ್ಗಳು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಬೀಳಗಿ, ಜಮಖಂಡಿ, ಮುಧೋಳ, ಬಾದಾಮಿ, ಬಾಗಲಕೋಟೆ ಇತ್ಯಾದಿ ಕಡೆಯಲ್ಲಿ ಇರ್ತಕ್ಕಂಥದ್ದು. ಸೊ ಅವರ ಗಣನೆಗೆ ತಗೊಳ್ಬಹುದಾಗಿತ್ತು. ಕೇವಲ ಏನು 2023ರಲ್ಲಿ ವಾರ್ಡನ್ ಆಗಿ ಬಂದ ತಕ್ಷಣ 2023ರ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನ ಕೊಡ್ತಾ ಇದಾರ ಅಂದ ತಕ್ಷಣ ಇದರ ಅರ್ಥ ಏನು ನನಗೂ ಗೊತ್ತಾಗ್ಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರ ಜೊತೆ ನಾವು ಮಾತಾಡಿದಾಗ ಅವ್ರು ತಿಳಿಸಿದ್ರು, ಇದು ಒಂದು ಸಮಿತಿಯಲ್ಲಿ ನಿರ್ಧಾರವಾಗಿರ್ತಕ್ಕಂಥದ್ದು. ನಾವ್ ಏನ್ ಮಾಡ್ತೀವಪ್ಪ ಅಂದ್ರೆ ಏನು ಅವರ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು, ಏನು ಆ ಸಕ್ಷಮ ಪ್ರಾಧಿಕಾರದ ಅಧಿಕಾರಿಗಳು ಕೊಟ್ಟಿರ್ತಕ್ಕಂತಹ ಹೆಸರಿನ ಆಧಾರದ ಮೇಲೆ ನಾವು ಆಯ್ಕೆ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾರ. ಇದರ DD ಅವರು, ನಾವು ಸಮಾಜ ಕಲ್ಯಾಣ ಇಲಾಖೆ DD ಅವರು ನೋಡ್ತಾ ಹೋಗೋಣ. ಈಗ ಅಟ್ ಪ್ರೆಸೆಂಟ್ ಇವಾಗ ಇರ್ತಕ್ಕಂಥವ್ರು ರಮೇಶ್ ಚೌಹಾಣ್ ಅವರು. ನಾನು ಕಂಡಂತೆ ರಮೇಶ್ ಚೌಹಾಣ್ ಅವರು ಇಂತಕ್ಕ ಅವಕಾಶ ಮಾಡಿಕೊಡೋರೇ ಅಲ್ಲ. ಯಾಕಪ್ಪ ಅಂದ್ರೆ ಒಬ್ಬ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಒಂದು ಹಾಸ್ಟೆಲ್ಗೆ ಸಂಬಂಧಪಟ್ಟಂಗ ನಾವು ಅವ್ರಿಗೆ ಮಾಹಿತಿ ನೀಡಿದಾಗ ಆ ಕ್ಷಣ ಹಾಸ್ಟೆಲ್ಗೆ ಹೋಗ್ಬಿಟ್ಟು ಏನ್ ಮಾಡಿದ್ರು, ಅಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಪರಿಹಾರ ಮಾಡಿರ್ತಕ್ಕಂಥದ್ದು ರಮೇಶ್ ಚೌಹಾಣ್ ಅವರು. ಅವ್ರು ಇಂಥದಕ್ಕೆ ಅವಕಾಶ ಮಾಡಿಕೊಡ್ತಾರ, ಅದು ಸಾಧ್ಯನೇ ಇಲ್ಲ. ಅವ್ರ ಗಮನಕ್ಕೆ ಅಂತ ತಪ್ಪುಗಳು ಏನಾದ್ರು ಬಂದ್ರ ಕೂಡಲೇ ಅದಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರ ಅದನ್ನ ನಾನು ಕೂಡ ಕಂಡಿದ್ದೀನಿ. ಸೊ ಹಾಗಾದ್ರೆ ಎಲ್ಲಿ ಗೊಂದಲಕ್ಕೀಡಾಗಿ ಈ ರೀತಿ ಬರ್ಲಿಕ್ಕೆ ಸಾಧ್ಯ ಆಯ್ತು? ಹಾಗಾದ್ರೆ ಇಷ್ಟೆಲ್ಲ ಆರೋಪಗಳಿರ್ತಕ್ಕಂಥ, ಇಷ್ಟೆಲ್ಲ ಕೆಲವೊಂದಿಷ್ಟು ಆಪಾದನೆಗಳು ಹೊತ್ತಿರ್ತಕ್ಕಂಥವ್ರಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ಕೊಡೋದು ಎಷ್ಟು ಮಟ್ಟಿಗೆ ಸರಿ? ಇದು ನನ್ನ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಆ ನಂತರ ನಾವು ಇವ್ರಿಗೆ ಸಂಬಂಧಪಟ್ಟಕ್ಕ ಕೆಲವೊಂದಿಷ್ಟು ಮಾಹಿತಿಯನ್ನು ನೋಡ್ತಾ ಹೋದಾಗ, ಇಲಾಖೆಯಲ್ಲಿ CC ಕ್ಯಾಮ್ರಾದ ಪರೀಕ್ಷೆ ಮಾಡಬೇಕು, ಯಾಕಪ್ಪ ತನಿಖೆಗೆ ಒಳಪಡಿಸ್ಬೇಕು ಅಂತ ಯಾಕೆ ಹೇಳಿದೆ ಅಂದ್ರೆ, ಇಲ್ಲಿ ವಾರ್ಡನ್ ಅವರಾಗಿರ್ತಕ್ಕಂಥವ್ರು ವಿದ್ಯಾರ್ಥಿಗಳ ಜೊತೆ ಬೆರೀಬೇಕು, ಅವ್ರ ಜೊತೆ ಊಟ ಮಾಡಬೇಕು, ಅವ್ರ ಜೊತೆ ಕೆಲವೊಂದಿಷ್ಟು ಶೈಕ್ಷಣಿಕವಾಗಿ ಅವರನ್ನ ಪ್ರಗತಿಯತ್ತ ಕೊಂಡೊಯ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಬಟ್ ಇವ್ರು ಹಾಸ್ಟೆಲ್ ನಲ್ಲಿ ಇರಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ತಾ ಇದಾರೆ. ಹಾಗಾದ್ರೆ ಹಾಸ್ಟೆಲ್ ನಲ್ಲಿ ಇವ್ರು ಮಾಡಿರ್ತಕ್ಕಂಥ ಉತ್ತಮ ಸಾಧನೆಗಳ ಕುರಿತು ನಮಗ ಸರಿಯಾಗಿ ಯಾವುದೇ ರೀತಿಯಲ್ಲಿ ಮಾಹಿತಿ ಇಲ್ಲ. DC madam ಅವರು ಏನಪ್ಪಾ ಅಂದ್ರೆ ಈ ಹಿಂದೆ ಇರ್ತಕ್ಕಂಥ ಬಾಗಲಕೋಟೆ DC madam ಅವರು ಇರ್ತಕ್ಕಂಥ ಜಾನಕಿ ಮೇಡಮ್ ಅವರು ಇವ್ರ ಆಫೀಸಿಗೆ, ಇವರ ಹಾಸ್ಟೆಲ್ ಬಂದ್ಬಿಟ್ಟು ಹೋದ್ರು ಅಂತಕ್ಕಂಥದ್ದು. ಹಾಸ್ಟೆಲ್ ವಿಸಿಟ್ ಮಾಡಿದಾಗ ಅಲ್ಲಿ ಏನೆಲ್ಲ ಬೆಳವಣಿಗೆ ಆಯ್ತು, ನಾನು ಕಂಡುಕೊಂಡಿರ್ತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಗಳು ಏನಪ್ಪಾ ಅಂದ್ರ, ಸುಮಾರು 3ರಿಂದ 4 ಜನ ಏನ್ ಹೇಳಿದ್ರಪ್ಪ ಅಂದ್ರ, ಇಲಾಖೆಯ ಕೆಲವೊಂದಿಷ್ಟು ಸಿಬ್ಬಂದಿಗಳು ನನಗೆ ತಿಳಿಸಿರ್ತಕ್ಕಂಥ ಮಾಹಿತಿ ಏನಪ್ಪಾ ಅಂದ್ರ, ಇಲ್ಲ ಹಾಸ್ಟೆಲ್ ಏನ್ ಡಿ.ಸಿ ಮೇಡಮ್ ಅವರು ಬಂದು ಹೋಗುವಂತ ಸಂದರ್ಭದಲ್ಲಿ ಇವರು ವಾರ್ಡನ್ ಅವ್ರು ಬರ್ತಾರ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಮತ್ತೆ ಮೇಡಮ್ ಅವ್ರು 4ರಿಂದ 5 ನಿಮಿಷ ಬಂದ್ರು ಕೂಡ ಹಾಸ್ಟೆಲ್ ನಲ್ಲಿ ಏನೆಲ್ಲ ಆಗಿರ್ತದ ಪ್ರತಿಯೊಂದನ್ನು ಕೂಡ ಗಮನಿಸ್ಲಿಕ್ಕೆ ಆಗಲ್ಲ. ಯಾಕಪ್ಪ ಅಂದ್ರ ತುಂಬಾನೇ ಅವರಿಗೆ ಬ್ಯೂಸಿ ಶೆಡ್ಯೂಲ್ ಇರ್ತದ. ಸೊ ಇಲ್ಲಿ ವಿಸಿಟ್ ಕೊಟ್ಟ ಮೇಲೆ ತುಂಬಾನೇ ಬೇರೆ ಬೇರೆ ಕೆಲಸಗಳು ಇರ್ತಾವ. ಇಲ್ಲಿ ಎಷ್ಟು ಸಾಧ್ಯನ ನೋಡ್ಬಿಟ್ಟು ಹೋಗಿರ್ತಾರ, ಪ್ರತಿಯೊಂದನ್ನು ಕೂಡ ಅವರಿಗೆ ಗಮನ ಕೊಡ್ಲಿಕ್ಕೆ ಆಗ್ತಿರಲ್ಲ. ಸೊ ಅದನ್ನ ಅಷ್ಟೇ ಪರಿಗಣನೆಗೆ ತಗೊಂಡ್ಬಿಟ್ಟು ಅವ್ರನ್ನ ಸೆಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ? ಹಾಗಾದ್ರೆ ನಾನ್ ಮಾಡಿರ್ತಕ್ಕಂತ ಮತ್ತು ನಾನು ಕೊಟ್ಟಿರ್ತಕ್ಕಂಥ ಆರೋಪಗಳು ಏನಿದಾವಲ್ಲ ಅವು ಸುಳ್ಳಾಗಿದ್ರ ಏನಾಗ್ಲಿ, ಅವರಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನು ಕೊಡ್ಲಿ. ನಮಗೂ ಕೂಡ ಅವ್ರ ಮೇಲೆ ತುಂಬಾನೇ ಗೌರವ ಇರ್ತಕ್ಕಂಥದ್ದು. ಆದ್ರ ಸರ್ವೋತ್ತಮ ಸೇವಾ ಪ್ರಶಸ್ತಿ ಅಂತಕ್ಕಂಥದ್ದು ಒಂದು ಮೇರು ಪ್ರಶಸ್ತಿ ಆಗಿರ್ತಕ್ಕಂಥದ್ದು, ಇದು ಯೋಗ್ಯರಿಗೆ ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಇದಕ್ಕೆ ತಾತ್ಕಾಲಿಕ ತಡೆಯನ್ನ ಕೊಡ್ಲೇಬೇಕಾಗತ್ತು. ಕಾರಣ ಏನಪ್ಪಾ ಅಂದ್ರೆ ಅದು ಪ್ರಾಮಾಣಿಕರಿಗೆ ಮತ್ತು ಕರ್ತವ್ಯ ನಿಷ್ಠೆಯನ್ನು ಹೊಂದಿರತಕ್ಕಂಥವ್ರಿಗೆ, ಶ್ರದ್ಧಾ ಭಕ್ತಿಯನ್ನು ತೋರಿಸಿರ್ತಕ್ಕಂಥವ್ರು ಕೊಡ್ಬೇಕಾಗಿರ್ತಕ್ಕಂಥ ಪ್ರಶಸ್ತಿ, ಮೇಲಾಗಿ ಇನ್ನುಳಿದಿರ್ತಕ್ಕಂಥ ನೌಕರಿಗೆ ಸ್ಫೂರ್ತಿ ಆಗ್ತಕ್ಕಂಥವ್ರಿಗೆ ಕೊಡ್ಬೇಕಾಗಿರ್ತಕ್ಕಂಥ ಒಂದು ಪ್ರಶಸ್ತಿ. ಆದ್ರ ಇವರ ಸಾಧನೆಗಳು ನಮ್ಗೆ ಏನಂತ ಗೊತ್ತಿಲ್ಲ. ಅದ್ರೊಳಗೂ ಇದು 2023ರ ಪ್ರಶಸ್ತಿ ಆಗಿರೋದ್ರಿಂದ, ಇವರು 2023ರಲ್ಲಿ ಹಾಸ್ಟೆಲ್ ವಾರ್ಡನ್ ಆಗಿ ಚಾರ್ಜ್ ತಗೊಂಡಿರೋದ್ರಿಂದ ಇದು ಇವರಿಗೆ ಕೊಡ್ಲಿಕ್ಕೆ ಸಾಧ್ಯನಾ, ಕೊಡ್ಲಿಕ್ಕೆ ಬರುತ್ತಾ? ಸೊ ಇದಕ್ಕೆ ಸಂಬಂಧಪಟ್ಟ ನಾವು ಡಿ.ಸಿ ಅವ್ರ PA ಆಗಿರ್ತಕ್ಕಂತ ಏನು ನಮ್ಮ ಸಂಗೀತ ವಾಲ್ಮೀಕಿ ಮೇಡಮ್ ಅವ್ರ ಜೊತೆ ಮಾತಾಡಿದಾಗ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತ ಒಂದು ಅರ್ಜಿ ಕೊಡ್ರಿ, ಅದು ಏನಂತ ಹೇಳ್ಬಿಟ್ಟು ನಾವು ಪರಿಶೀಲನೆ ಮಾಡಿ ಕೊಡ್ತಾ ಮುಂದೆ ಅದಕ್ಕೆ ಏನ್ ಮಾಡ್ಬೇಕಂತಕ್ಕಂಥದ್ದನ್ನ ತಿಳಿಸ್ತೀವಿ ಅಂತ ಹೇಳಿದ್ರು. ಸಿಇಓ ಸಾಹೇಬ್ರಿಗೆ ನಾವು ಮಾತಾಡಿದ್ವಿ. ಅವರು ಕೂಡ ಏನು ಇದು ಒಂದು ಕಮಿಟಿ ಕೂಡ ಮಾಡಿರ್ತಕ್ಕಂಥದ್ದು. ಆ ಕಮಿಟಿ ಅವರು ಯಾವ ಮಾನದಂಡಗಳ ಆಧಾರದ ಮೇಲೆ ಪ್ರಶಸ್ತಿಯನ್ನು ಕೊಡ್ತಾ ಇದಾರ, ನಾನು ಈಗಾಗಲೇ ಅರ್ಜಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೂ ಏನು ನಮ್ಮ ಡಿ.ಸಿ ಅವರಾಗಿರ್ಬೋದು ಅಥವಾ ಸಿಇಓ ಸಾಹೇಬರಾಗಿರ್ಬೋದು, ಅದ್ರ ಜೊತೆಗೆ ಏನು ನಮ್ಮ ಉಪನಿರ್ದೇಶಕರವರಾಗಿರ್ಬೋದು ಮತ್ತೆ ಎಡಿ ಅವ್ರ ಗಮನಕ್ಕೂ ತಂದಿದೀವಿ. ಇವರೆಲ್ಲ ಏನ್ ಹಿಂಬರ ಕೊಡ್ತಾರ ಕೊಡ್ಲಿ, ಯಾವ ಮಾನದಂಡಗಳ ಆಧಾರದ ಮೇಲೆ ಪ್ರಶಸ್ತಿ ಕೊಡ್ತಾ ಇದಾರೆ ಅಂತಕ್ಕಂಥದ್ದು ನಮ್ ಗಮನಕ್ಕೆ ತಂದ್ರ ನಾವ್ ಏನೈತಲ್ಲ ಇದಕ್ಕೆ ಸಂಬಂಧಪಟ್ಟಂಗ ಒಪ್ಕೊಳ್ತೀವಿ, ನಾವು ಕೂಡ ಅವರನ್ನ ಒಪ್ಕೊಳ್ತೀವಿ. ಒಂದ್ ವೇಳೆ ಅವರ ಕೊಡ್ತಕ್ಕಂತಹ ಪ್ರಶಸ್ತಿ ಯೋಗ್ಯರ ಅಲ್ಲದೆ ಇದ್ರು ಇದನ್ನ ನಿಜವಾಗ್ಲೂ ಕೂಡ ನಾವು ಖಂಡಿಸ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದ್ದೀನಿ. ಇಂತಹ ಕೆಲವೊಂದಿಷ್ಟು ಮಾಹಿತಿಗಳನ್ನ, ಸುದ್ದಿಗಳನ್ನ ತಮ್ಮ ಗಮನಕ್ಕೆ ತರ್ತಾನೆ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ JOURNALIST HANAMANTH AIHOLE. ಇನ್ನೊಂದು ವಿಷಯ ನಾನು ಹೇಳತಕ್ಕಂಥದ್ದನ್ನು ಮರ್ತು ಬಿಟ್ನಿ. ಯಾಕಪ್ಪ ಅಂದ್ರ ಈ ಸುದ್ದಿ ಪ್ರಸಾರ ಆದ ಮೇಲೆ ನಮ್ಮ ಅಧಿಕಾರಿಗಳು ಎಚ್ಚೆತ್ಕೊಂಡು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾರ, ಕ್ರಿಯಾಶೀಲರಾಗ್ತಾರ ಅಂತಕ್ಕಂಥ ಒಂದು ಕುತೂಹಲ ನನ್ನಲ್ಲಿ ಇರ್ತಕ್ಕಂಥದ್ದು. ಒಂದು ಒಳ್ಳೆ ರೀತಿಯ ಬೆಳವಣಿಗೆಯನ್ನ ಇಲ್ಲಿ ಕಾಣ್ತದ ಅಂತಕ್ಕಂಥ ಒಂದು ಭರವಸೆ ನನ್ನಲ್ಲಿ ಇರೋದ್ರಿಂದ, ಯಾಕಪ್ಪ ಅಂದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಅಧಿಕಾರಿಗಳು ನಾನ್ ನೋಡ್ದಂಗ ಪ್ರಾಮಾಣಿಕರಾಗಿ ಪಾರದರ್ಶಕವಾಗಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥದ್ದನ್ನ ಕಾಣ್ತಾ ಇದೀವಿ. ಅವ್ರ ಗಮನಕ್ಕೆ ಬರ್ದೇನೆ ಏನಾದ್ರೂ ಒಂದು ಸಣ್ಣ ಪುಟ್ಟ ತಪ್ಪುಗಳು ಆಗಿದ್ರು ಕೂಡ ಅದನ್ನ ತಿದ್ಕೊಳ್ತಕ್ಕಂಥ ಕೆಲಸ ನಮ್ಮ ಅಧಿಕಾರಿಗಳು ಮಾಡ್ತಾರ ಅಂತ ಹೇಳ್ಬಿಟ್ಟು ಒಂದು ವಿಶ್ವಾಸವನ್ನ ನಾನು ವೈಯಕ್ತಿಕವಾಗಿ ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.